ಓಹ್, ಬಂದೇ ಬಿಟ್ರಾ? ನಮಸ್ಕಾರ. ಇವತ್ತಿನ ಈ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಓಂ ಬೂಮ್ ಅಂತ ಮಂತ್ರ ಹೇಳ್ತಾ ಮನೆ ಮುಂದೆ ಬಂದವ್ರನ್ನ ಒಳಗ್ ಬಿಟ್ರೆ ಎಂತ ಅನಾಹುತ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವಿವತ್ತು ತಿಳ್ಕೊಳಿಕ್ಕಿದ್ದೇವೆ. bengaluru ಇನಲ್ಲಿ ಅತ್ಯಂತ ಬುದ್ಧಿವಂತರಿದ್ದಾರೆ. ಆದ್ರೆ bengaluru ಇನಂತಹ ಮಹಾನಗರದಲ್ಲಿ ಇಂತಹದ್ದೆಲ್ಲ ನಡೆಯುತ್ತೆ ಅಂದ್ರೆ ಇನ್ನು ಏನೂ ಗೊತ್ತಿಲ್ಲದಂತಹ ಪಾಪ ಕೆಲವರಿಗೆ ಎಷ್ಟು ಸಮಸ್ಯೆ ಆಗ್ಬಹುದು ಅಂತ ಈ ವಿಡಿಯೋದ ಮೂಲಕ ನೀವು ತಿಳ್ಕೊಳ್ಳಿ. ಕೆಲವು ಫೇಕ್ ಬಾಬಾಗಳು ಮನೆ ಮುಂದೆ ಓಂ ಭೀಮ್ ಅಂತ ಮಂತ್ರ ಹೇಳ್ಕೊಂಡ್ ಬರ್ತಾರೆ. ನೀವು ಅವರ ಆ ಒಂದು ಲಾಟ್ಪೋಟ್ ಮಂತ್ರಕ್ಕೆ ಮನಸೋತು ನೀವೇನಾದ್ರೂ ಬನ್ನಿ ಸ್ವಾಮಿಗಳೇ ಒಳಗ್ ಬಂದ್ ಕೂತ್ಕೊಳ್ಳಿ ಅಂತ ಒಳಗ್ ಬಿಟ್ರೆ ನಿಮ್ ಮನೆನ ಬುಳುಮ್ ಅಂತ ನುಂಗೇ ಬಿಡ್ತಾರೆ. ಬನ್ನಿ, ಇವತ್ತು bengaluru ಇನಲ್ಲಿ ನಡೆದಂತಹ ಒಂದು ಕಳ್ಳನ ಕರಾಮತ್ತಿನ ಸ್ಟೋರಿಯನ್ನ ನಿಮಗ್ ತಿಳಿಸ್ತೀನಿ. ಇಲ್ಲಿ ಕಾಣ್ತಿದಾನಲ್ಲ, ಇವನೇ Fakebaba. ಇವನು ಅದೇನೋ ಎರಡು ಮಂತ್ರಗಳನ್ನ ಕಲ್ತು ನಿಮ್ ಮನೆಗೆ ಮಾಟ ಆಗಿದೆ, ನೀವ್ ಈ ಮಾಟವನ್ನ ಪರಿಹಾರ ಮಾಡ್ಬೇಕಾದ್ರೆ ಒಂದ್ ಪೂಜೆ ಮಾಡ್ಬೇಕು, ನೀವು ಪೂಜೆ ಮಾಡದೇ ಇದ್ರೆ ನಿಮ್ ಮನೆಯವರೆಲ್ಲರೂ ಸತ್ ಹೋಗ್ತಾರೆ ಅಂತ ಭಯ ಹುಟ್ಟಿಸ್ತಾನೆ. ಇವನ ಈ ಸುಳ್ಳು ಮಾತುಗಳನ್ನ ನಂಬಿದವರು ಇದೀಗ ಪಂಗ ನಾಮ ಹಾಕೊಂಡು ಪೊಲೀಸ್ ಸ್ಟೇಷನ್ ಅಲಿತಿದ್ದಾರೆ. ಅಷ್ಟಕ್ಕೂ ಇವನ ನಂಬಿದವರಿಗೆ ಇವನು ಏನ್ ಮಾಡ್ತಾನೆ ಅಂತ ನಿಮ್ ಪ್ರಶ್ನೆ ಆಗಿದ್ರೆ ಬನ್ನಿ, ಇವನ ಅಸಲಿಯತ್ತನ್ನ ನಿಮಗ್ ತಿಳಿಸ್ತೀನಿ. ಎಸ್, ಇವನು bengaluru ಇನ ಒಂದು ಮನೆ ಮುಂದೆ ಹೋಗಿ ಓಂ ಭೀಮ್ ಅಂತ ಮಂತ್ರ ಹೇಳಿದ್ದಾನೆ. ಇವನನ್ನು ನೋಡಿದ ಒಂದು ಮಹಿಳೆ ಸ್ವಾಮಿಗಳೇ ಒಳಗ್ ಬನ್ನಿ ಅಂತ ಕರೆದಿದ್ದಾರೆ. ಒಳಗ್ ಬಂದಂತಹ ಈ Fakebaba ನಿಮ್ ಮನೆಗೆ ಮಾಟ ಆಗಿದೆ, ನೀವು ಪೂಜೆ ಮಾಡಿಸ್ಬೇಕು, ಪೂಜೆ ಮಾಡಿಸಿದ್ರೆ ನಿಮ್ ಮನೆಯವರು ಸತ್ತೇ ಹೋಗ್ತಾರೆ, ನಿಮ್ ಮನೆ ಮಕ್ಕಳಿಗೆ ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಸುಳ್ಳಿನ ಮಾಲೆಯನ್ನ ಆ ಹೆಂಗಸಿನ ಕುತ್ತಿಗೆಗೆ ಸರಮಾಡಿ ಹಾಕಿದ್ದಾನೆ. ಈ ಫೇಕ್ ಬಾಬನ ಮಾತನ್ನ ನಂಬಿದ ಆ ಹೆಂಗಸು, ಸ್ವಾಮಿ ಅದೆಷ್ಟು ಖರ್ಚಾದ್ರೂ ಪರವಾಗಿಲ್ಲ, ದಯವಿಟ್ಟು ಪೂಜೆ ಮಾಡಿ, ಆ ಮಾಟ ಮಂತ್ರದಿಂದ ನಮ್ಮನ್ನ ಹೊರತೆಗಿರಿ ಅಂತ ಬೇಡ್ಕೊಂಡಿದ್ದಾಳೆ. ಸಿಕ್ಕಿದ್ದ ಚಾನ್ಸ್ ಅಂತ ಈ Fakebaba ಹಾ ಸರಿ ಪೂಜೆ ಮಾಡ್ಬೇಕು, ಪೂಜೆ ಮಾಡೋದಕ್ಕೆ ಎರಡು ಮಡಿಕೆ ಬೇಕಾಗುತ್ತೆ, ಅದು ಬೇಕಾಗುತ್ತೆ, ಇದು ಬೇಕಾಗುತ್ತೆ ಅಂತ ಆ ಮನೆಯವ್ರ ಹತ್ರನೇ ತರಿಸ್ತಾರೆ. ಆದ್ರೆ ಆ ಪೂಜೆಯಲ್ಲಿ ವಿಶೇಷ ಏನ್ ಗೊತ್ತಾ? ಎರಡು ಮಣ್ಣಿನ ಮಡಿಕೆ. ಆದ್ರೆ ಆ ಎರಡು ಮಣ್ಣಿನ ಮಡಿಕೆಯಲ್ಲಿ ಒಂದು ಮಣ್ಣಿನ ಮಡಿಕೆಯನ್ನ ಇವನ್ ತರ್ತಾನೆ, ಒಂದು ಮಣ್ಣಿನ ಮಡಿಕೆಯನ್ನ ಮನೆಯವರು ತಂದಿರ್ತಾರೆ. ಎಸ್, ಈಗ ಮನೇಲಿರುವಂತಹ ಚಿನ್ನಕ್ಕೆ ಪೂಜೆ ಮಾಡಬೇಕು, ನಿಮ್ ಮನೇಲಿರುವಂತಹ ಎಲ್ಲಾ ಚಿನ್ನಗಳನ್ನ ತಕೊಂಡ್ ಬನ್ನಿ ಅಂತ ಇವನು ಮನೆಯವ್ರಿಗೆ ಹೇಳ್ತಾನೆ. ಇವನ್ ಮಾತನ್ನ ನಂಬಿದ ಮನೆಯವರು ಎಲ್ಲಾ ಚಿನ್ನಗಳನ್ನ ತಕೊಂಡ್ ಬಂದು ಇವನ್ ಮುಂದೆ ಇಡ್ತಾರೆ. ಈಗ ನಾನು ಚಿನ್ನಗಳಿಗೆ ಪೂಜೆ ಮಾಡ್ತೇನೆ ಅಂತ ಹೇಳಿ ಆ ಚಿನ್ನಗಳನ್ನ ತಾನ್ ತಂದಿರುವಂತಹ ಮಡಿಕೆಯೊಳಗೆ ತುಂಬಿಸ್ತಾನೆ. ತುಂಬಿಸೋದು ಮಾತ್ರ ಅಲ್ಲ, ತಾನು ತಂದಿರುವ ಮಣ್ಣಿನ ಮಡಿಕೆಯನ್ನ ಅವನೇ ಇಟ್ಕೊಂಡು ಖಾಲಿ ಮಣ್ಣಿನ ಮಡಿಕೆಯನ್ನ ಅವ್ರಿಗೆ ಗೊತ್ತಿಲ್ಲದ ರೀತಿ ಎದುರಿಟ್ಟು ಅದಕ್ಕೆ ಪೂಜೆ ಮಾಡ್ತಾನೆ. ಬಾರಿ ಗೌಜಿ ಗಮ್ಮತ್ತಲ್ಲಿ ಪೂಜೆ ಮಾಡಿ ಮನೆಯವರನ್ನ ನಂಬಿಸ್ತಾನೆ. ನಂಬಿಸುದ್ರ ಜೊತೆಗೆ ಇನ್ನು ಎರಡು ದಿನಗಳ ಕಾಲ ನೀವು ಕೂಡ ಇದಕ್ಕೆ ಈ ರೀತಿಯೇ ಪೂಜೆ ಮಾಡಬೇಕು ಅಂತ ಹೇಳಿ ಮನೆಯಿಂದ Fakebaba ಎಸ್ಕೇಪ್ ಆಗ್ತಾನೆ.
ಪಾಪ ಮನೆಯವರಿಗೆ ಗೊತ್ತು ಇದು ಖಾಲಿ ಮಣ್ಣಿನ ಪಾತ್ರೆ ಅಂತ. ಎರಡು ದಿನ ಭಕ್ತಿಯಿಂದ ಪೂಜೆ ಮಾಡ್ತಾರೆ. ಮೂರನೇ ದಿನ ಓಪನ್ ಮಾಡಿ ನೋಡಿದ್ರೆ ಚಿನ್ನ ಮಂಗಮಾಯ. ಗಡಿಬಿಡಿಯಿಂದ ಬೊಮ್ಮನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ನಲ್ಲಿ ನೂರ ಹದಿನೈದು ಗ್ರಾಂನಷ್ಟು ಚಿನ್ನಾಭರಣವನ್ನ ಈ ಒಬ್ಬ ಕಳ್ಳ ಬಾಬಾ ಕದ್ದಿದ್ದಾನೆ ಅಂತ ತಿಳಿದು ಬರುತ್ತೆ. ತನಿಖೆಯನ್ನ ಚುರುಕು ಮಾಡ್ತಾರೆ. ಕೆಲವೇ ದಿನಗಳಲ್ಲಿ ಈ ಕಳ್ಳನನ್ನ ಹಿಡಿದು ಬಡ್ದು ಅವನಲ್ಲಿರುವಂತ ಎಲ್ಲವನ್ನು ಕೂಡ ವಸೂಲಿ ಮಾಡಿ ಯಾರ್ಯಾರಿಗೆ ಏನೇನೆಲ್ಲ ತಲುಪಬೇಕಿತ್ತು ತಲುಪಿಸ್ತಾರೆ. ನೋಡಿದ್ರಲ್ಲ, ಇಂತಹ ಫೇಕ್ ಬಾಬನವರನ್ನ ಎಷ್ಟು ಜನ ನಂಬ್ತಾರೋ ಅಷ್ಟು ಫೇಕ್ ಬಾಬನವರು ಹುಟ್ಕೊಳ್ತಾ ಇರ್ತಾರೆ. ಸ್ವಲ್ಪ ಜಾಗ್ರತೆ ಎಂದಿರಿ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್.